ನಮಸ್ಕಾರ friends, welcome to Laxmiputra G K classes. ಇವತ್ತು ನಾವು ನೋಡೋಣ ಟಿ ಇ ಟಿ ಪರೀಕ್ಷೆಗೆ ಒಂದು ನಿಮಿಷದಲ್ಲಿ ಸಾಲ್ವ್ ಆಗುವ ಎಂಟು super short trick maths questions. Paper ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿರುವ ಪ್ರಶ್ನೆಗಳು. ಪ್ರಶ್ನೆ ನಂಬರ್ ಒನ್ ನೋಡ್ರಿ. ಪ್ರಶ್ನೆ number one, the mean age of children of a family is fourteen years. If four of them are eight, thirteen, fifteen and eighteen years respectively, find the age of the fifth fifth child. ಕನ್ನಡದಾಗ ನೋಡ್ರಿ, ಒಂದು ಕುಟುಂಬದ ಐದು ಮಕ್ಕಳ ಸರಾಸರಿ ಐದು ಮಕ್ಕಳ ಸರಾಸರಿ ವಯಸ್ಸು ಹದಿನಾಲ್ಕು ವರ್ಷ. ಅವರಲ್ಲಿ ನಾಲ್ಕು ಮಕ್ಕಳ ವಯಸ್ಸು ಕ್ರಮವಾಗಿ ನಾಲ್ಕು ಮಕ್ಕಳ ವಯಸ್ಸು ಕ್ರಮವಾಗಿ ವರ್ಷಗಳಾಗಿದ್ದರೆ ಐದನೇ ಮಗುವಿನ ವಯಸ್ಸೆಷ್ಟು ಅಂತ ಕೇಳ್ಯಾರ. ಹೌದಾ? ಇದನ್ನು ಒಂದು ನಿಮಿಷದಲ್ಲಿ ಯಾವ ರೀತಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ಎಕ್ಸಾಮಲ್ಲಿ ಶಾರ್ಟ್ ಟ್ರಿಕ್ ಏನಪ್ಪ ಅಂತಂದರೆ ಏನಿಲ್ಲ, ಭಾಳ ಈಸಿ ಆಗಿರ್ತಕ್ಕಂಥದ್ದು. ಫಸ್ಟ್ ಏನಪ್ಪ ಅಂತಂದರೆ ಟೋಟಲ್ ಗೊತ್ತಿರ್ಬೇಕು ನಮಗೆ. ಟೋಟಲ್ ಏನಪ್ಪ ಅಂತಂದರೆ ಈಗ ಟೋಟಲ್ ಚಿಲ್ಡ್ರನ್ಸ್ ನೋಡ್ರಿ, ಎವರೇಜ್ ಮೀನ್ ಎವರೇಜ್ ಕೊಟ್ಟಾರ. ಎವರೇಜ್ ಕೊಟ್ರ ಅಂತಂದರೆ ಫೋರ್ಟೀನ್ ಇಂಟು ಎಷ್ಟು ಮಕ್ಕಳು ಕೇಳ್ಯಾರ, ಐದು ಮಕ್ಕಳು. ಹೌದಾ? ಫೋರ್ಟೀನ್ ಫೈವ್ ಝ ಸೆವೆಂಟಿ, ಇದು ಟೋಟಲ್ ನಮಗೆ ಸಿಕ್ಬಿಡ್ತು. ಹೌದಾ? ಈಗ ಏನಪ್ಪ ಅಂದರೆ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಯಾವಪ್ಪ ಅಂತಂದರೆ ನಾಲ್ಕು ಮಕ್ಕಳ ಒಟ್ಟು ಮೊತ್ತ ಮಾಡಬೇಕು. ಏಟ್, ತರ್ಟೀನ್, ಫಿಫ್ಟೀನ್, ಏಯ್ಟೀನ್ ಎಷ್ಟಾತಪ್ಪ ಅಂತಂದರೆ ಅದು ಫಿಫ್ಟಿ ಫೋರ್ ಆಗ್ತದೆ. ಹೌದಾ? ಪ್ಲಸ್ ಮಾಡ್ಕೋರಿ. ಅವಾಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಜಸ್ಟ್ ಈಗ ಏನಪ್ಪ ಮಾಡಬೇಕು, ಮಿಸ್ಸಿಂಗ್ ನಂಬರ್ ಫೈಂಡ್ ಮಾಡಬೇಕೈತಲ್ಲ, ಫಿಫ್ತ್ ಚೈಲ್ಡ್ ಕಂಡುಹಿಡಿಬೇಕಾಗ್ಯದ. ಅದಕ್ಕಾಗಿ ಏನಪ್ಪ ಅಂತಂದರೆ ಮೈನಸ್ ಮಾಡ್ಕೋಬೇಕು. ಇದ್ರಾಗ ನಾಲ್ಕು ಮಕ್ಕಳದು ಟೋಟಲ್ದಾಗ ನಾವು ಮೈನಸ್ ಮಾಡಿದೆವು ಅಂತಂದರೆ ಐದನೇ ಮಗುವಿಂದ ಇಯರ್ ಗೊತ್ತಾಗ್ತದೆ ನಮಗೆ. ಅದು ಮೈನಸ್ ಮಾಡಿದ್ರೆ ಎಷ್ಟು ಬರ್ತಪ್ಪ ಅಂತಂದರೆ ಹತ್ತರದ ನಾಲ್ಕು ಹೋದರೆ ಆರು, ಇಲ್ಲ ಒಂದು, ಏಳು ಏಳದ ಆರು ಹೋದ್ರೆ ಹದಿನಾರು, ಹದಿನಾರು ಸಿಕ್ಸ್ಟೀನ್ ಇಯರ್ಸ್ ಅಂತ ಆನ್ಸರ್. ಹೌದಾ? ಸಿಕ್ಸ್ಟೀನ್ ಇಯರ್ಸ್ ಅಂತ ನಾವು ಟಿಕ್ ಹಾಕ್ಬೋದು. ಹೌದಾ? ಇದು ಸಿಕ್ಸ್ಟೀನ್ ಇಯರ್ಸ್ ಆನ್ಸರ್. ಇದಿಷ್ಟು ಸಿಂಪಲ್ಲಾಗಿ ನಾವು ಮಾಡ್ಬೋದು. ಹೌದಾ? ಯಾವುದೇ ಮೀನ್ ಕೊಟ್ರು ಅಂತಂದರೆ, ಯಾವುದೇ ಇದೇ ಥರ ಮುಂದೆ ಪ್ರಾಬ್ಲಮ್ ಕೊಟ್ರಪ್ಪ ಅಂತಂದರೆ ಇದೇ ಮೆಥಡ್ ಫಾಲೋ ಮಾಡಿರಿ, ಫಾಸ್ಟಾಗಿ ಆನ್ಸರ್ ಸಿಕ್ಬಿಡುತ್ತೆ ನಮಗೆ. ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡ್ರಿ. Second question, the three sides of a triangle are in the ratio one by three, one by four, one by six and its perimeter is one seventy one. Perimeter ಕೊಟ್ಟರು. Find the length of the longest side ಅಂತ ಕೇಳ್ಯಾರ. ಒಂದು ಟ್ರ್ಯಾಂಗಲ್ದ ಏನಪ್ಪ ಅಂತಂದರೆ ಲಾಂಗೆಸ್ಟ್ ಸೈಡ್ ಕಂಡು ಹಿಡ್ಕೋಬೇಕಾಗಿತ್ತು ಅಂತಂದರೆ ಈಗ ಒಂದು ಟ್ರ್ಯಾಂಗಲ್ ಅದು ಎ ಬಿ ಸಿ ಅಂತೇಳಿ. ಹೌದಾ? ಲಾಂಗೆಸ್ಟ್ ಸೈಡ್ದು ಉದ್ದ ಕೇಳ್ಯಾರ ಅದು. ಅದರ ಪೆರಿಮೀಟ್ರ್ ಕೊಟ್ಟರೆ ನಮ್ಗೆ ಸುತ್ತಳತೆ ಅಂತಂದಾಗ ಒನ್ ಸೆವೆಂಟಿ ಒನ್ ಇದ್ರ ಪೆರಿಮೀಟರ್. ಒಂದು ತ್ರಿಭುಜದ ಮೂರು ಬದಿಗಳು ಮೂರು ಬದಿಗಳು ಯಾವಪ್ಪ ಅಂದರೆ ರೇಷಿಯೋದಾಗ ಕೊಟ್ಟರೆ one by three, one by four, one by six ಅನುಪಾತದಲ್ಲಿದ್ದು ಅದರ ಪರಿಧಿ ಒನ್ ಸೆವೆಂಟಿ ಒನ್ ಸೆಂಟಿಮೀಟ್ರ್ ಇದ್ದರೆ ಅತಿ ದೊಡ್ಡ ಬದಿಯ ಉದ್ದ ಎಷ್ಟು? ದೊಡ್ಡ ಬದಿಯ ಉದ್ದ ಎಷ್ಟಪ್ಪ ಅಂತಂದರೆ ಇದು ಸಿಂಪಲಾಗಿ ಮಾಡ್ತಕ್ಕಂಥದ್ದು, ಭಾಳ ಈಸಿಯಾಗಿರ್ತಕ್ಕಂಥದ್ದು ಒಂದು ಪ್ರಾಬ್ಲಮ್. ಈಗ ಈ ಥರ ರೇಷಿಯೋದಾಗ ಕೊಟ್ಟಾಗ ಏನು ಮಾಡ್ಕೋಬೇಕಂತಂದರೆ ಫಸ್ಟ್ ಏನಪ್ಪ ಅಂದರೆ ಎಲ್ ಸಿ ಎಮ್ ಕಂಡು ಹಿಡ್ಕೋಬೇಕು ಇದಕ್ಕೆ. ಈಗ ನೋಡ್ರಿ, ಎಲ್ ಸಿ ಎಮ್ ಕಂಡು ಹಿಡಿಬೇಕಾಯ್ತು ಅಂದ್ರೆ one by three plus one by four plus one by six ಅಂತದ, ಹೌದಾ? ಈಗ ಏನಪ್ಪ ಅಂತಂದರೆ just three four six L C M ತಗೋಬೇಕು, ಅದ್ರ ಮಲ್ಟಿಪ್ಲೈ ಮಾಡ್ಕೋಬೇಕು, ಹೌದಾ? Three four six L C M ಎಷ್ಟಾಗ್ತದಂದರೆ ಹನ್ನೆರಡು ಬರ್ತದೆ, ಹೌದಾ? ಈಗ ಮೂರು ನಾಲ್ಕಲೇ ಹನ್ನೆರಡು, ನಾಲ್ಕು ಮೂರಲೇ ಅನ್ನಂಗೆ. ನೆಕ್ಸ್ಟ್ ಸಿಕ್ಸ್ ಆರು ಎರಡಲೇ ಹನ್ನೆರಡು, ಹೌದಾ? ಮೇಲೆ ಎಷ್ಟು ಬರ್ತಪ್ಪ ಅಂದರೆ ನಾಲ್ಕು ಮೂರು ಎರಡು, ಹೌದಾ? ಇದೇನಪ್ಪ ಅಂತಂದರೆ ಇದು ರೇಷಿಯೋ. ಈ ರೇಷಿಯೋ ಏನಪ್ಪ ಅಂದರೆ ಸಮ್ ಮಾಡ್ಕೋಬೇಕು. ಎದ್ರದ್ದು ಅಂದರೆ four plus three plus two plus ಮಾಡ್ಕೊರಿ, ಎಷ್ಟು ಬರ್ತದೆ ಅಂತಂದರೆ ಟೋಟಲ್ ನೈನ್ ಬರ್ತದೆ, ಹೌದಾ? ಈ ನೈನ್ ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ನೋಡಿರಿ, ನೈನ್ ಅಪ್ಪ ನೈನ್ ನೈನ್ ಬಿಟ್ಕೊರಿ, ಟೋಟಲ್ ಇದು ಪಾರ್ಟ್ ಸಿಗುತ್ತೆ ನಮಗೆ. ಈಗ ಪಾರ್ಟ್ ಸಿಕ್ಕಾಗ ಏನಪ್ಪ ಅಂತಂದರೆ ಪೆರಿಮೀಟರ್ ಕೊಟ್ಟರೆ ಒನ್ ಸೆವೆಂಟಿ ಒನ್, ಹೌದಾ? ಲಾಂಗೆಸ್ಟ್ ಪಾರ್ಟ್ ಫೈಂಡ್ ಮಾಡ್ಬೇಕಾದ್ರೆ ಜಸ್ಟ್ ಈಗ ಏನಪ್ಪ ಅಂದರೆ ಡಿವೈಡ್ ಮಾಡ್ಕೋಬೇಕು. ಎದಕ್ಕಪ್ಪ ಅಂದರೆ one seventy one divided by nine ಮಾಡಿರಿ, ಆನ್ಸರ್ ಸಿಕ್ಬಿಡ್ತದೆ ನಮಗೆ. ಡಿವೈಡ್ ಮಾಡಿದ್ರೆ ಎಷ್ಟು ಬರ್ತದೆ ಅಂತಂದರೆ ನೈನ್ಟೀನ್ ಬರ್ತದೆ, ಹೌದಾ? ಇದು ನೈನ್ಟೀನ್ ಬಂದಿದೇನಪ್ಪ ಅಂತಂದರೆ ಈಗ ಜಸ್ಟ್ ಇದ್ರಾಗ ಲಾಂಗೆಸ್ಟ್ ಯಾವುದಪ್ಪ ಅಂತಂದರೆ ಇಲ್ಲಿ ನಮಗೆ ಫೋರ್ ಅದ ಲಾಂಗೆಸ್ಟ್ ದೊಡ್ಡದು, ಅದಕ್ಕೆ ಫೋರ್ ಇಂಟು ನೈನ್ಟೀನ್ ಮಾಡ್ಕೋಬೇಕು. ಇದಕ್ಕೆ ಫೋರ್ ಇಂಟು ನೈನ್ಟೀನ್ ಯಾವ ರೀತಿಯಾಗಿ ಮಾಡ್ಕೋಬೇಕಂತಂದ್ರೆ ನೋಡಿರಿ, ಫೋರ್ ಇಂಟು ನೈನ್ಟೀನ್ ಮಾಡ್ಕೋಬೇಕಾಯ್ತು ಅಂತಂದರೆ ಏನಿಲ್ಲ, ಸಿಂಪಲ್ ಆಗಿರ್ತಕ್ಕಂಥದ್ದು ಫೋರ್ ಇಂಟು ನೈನ್ಟೀನ್ ಮಾಡ್ಕೋಬೇಕು, ಹೌದಾ? ಫೋರ್ ಇಂಟು ನೈನ್ಟೀನ್ ಮಾಡ್ಕೋಬೇಕಾಯ್ತು ಅಂತಂದರೆ ಜಸ್ಟ್ ಏನಪ್ಪ ಅಂತಂದರೆ ಫೋರ್ ಇಂಟು ಈಗ ಜಸ್ಟ್ ಏನಪ್ಪ ಅಂದರೆ ಫೋರ್ ಇಂಟು ನೈನ್ಟೀನ್ ಮಲ್ಟಿಪ್ಲೈ ಮಾಡಿರಿ, ಎಷ್ಟು ಬರ್ತದೆ ಆನ್ಸರ್? ಸೆವೆಂಟಿ ಹದಿನಾಲ್ಕು ತೊಂಬತ್ನಾಲ್ಕಲೇ ಎಪ್ಪತ್ತಾರು, ಹೌದಾ, ಸೆಂಟಿಮೀಟರ್. ಇದು ಇಷ್ಟು ಆನ್ಸರ್, ಹೌದಾ? ಸಿಂಪಲ್ ಇರ್ತದೆ, ಏನಿಲ್ಲ, ಈಸಿಯಾಗಿರ್ತಕ್ಕಂಥದ್ದು, ಓಕೆನಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಮತ್ತೆ ನೆಕ್ಸ್ಟ್ ಥರ್ಡ್ ಕ್ವಶನ್ ನೋಡ್ರಿ. If a motorcycle covers forty five kilometre in one litre of petrol, find the distance cover in three integer two by nine litres of petrol. ಒಂದು ಬೈಕ್ ಒಂದು ಲೀಟರ್ ಪೆಟ್ರೋಲ್ನಲ್ಲಿ ನಲವತ್ತೈದು ಕಿಲೋಮೀಟರ್ ಪ್ರಯಾಣಿಸಿದರೆ ಮೂರು ಇಂಟೀಜರ್ ಮೂರು ಪೂರ್ಣಾಂಕ ಎರಡು ಎರಡು ಬೈ ನೈನ್ ಎರಡು ಬೈ ನೈನ್ ಅಂತಂದ್ರೆ two by nine, okay, two three integer two by nine litre ಪೆಟ್ರೋಲ್ನಲ್ಲಿ ಎಷ್ಟು ಕಿಲೋಮೀಟರ್ ಪ್ರಯಾಣಿಸುತ್ತದೆ?
ಈ ಥರ ಕ್ವಶನ್ ಬರ್ತಪ್ಪ ಅಂದರೆ ಒಂದು ಲೀಟ್ರ್ನಲ್ಲಿ ಇರ್ತಕ್ಕಂಥ ಕ್ವಶನ್ ನೋಡ್ರಿ. ಒಂದು ಲೀಟ್ರಲ್ಲಿ ಕೇಳ್ತಕ್ಕಂಥದ್ದು ಯಾವ ರೀತಿ ಫೈಂಡ್ ಮಾಡ್ಬೇಕಂದ್ರೆ ಟೋಟಲ್ ಎಷ್ಟು ಮೋಟ್ರ್ ಸೈಕಲ್ ಕವರ್ ಮಾಡ್ಯದಂತ ನಲವತ್ತೈದು ಕಿಲೋಮೀಟ್ರ್ ಕವರ್ ಮಾಡ್ಯದ, ಹೌದಾ? ನಲವತ್ತೈದು ಕಿಲೋಮೀಟರ್ ಎಷ್ಟು ಈಗ ಈಗ ನೋಡ್ರಿ, ಮಿಕ್ಸ್ ಫ್ರ್ಯಾಕ್ಷನ್ದಾಗ ಇದ್ದಿದ್ದು ಕನ್ವರ್ಟ್ ಮಾಡ್ಕೋಬೇಕು. ತ್ರೀ ಹ್ಞೂ ಮೂರು ಎರಡು ಭಾಗಲೆ ಒಂಬತ್ತು, ಹೌದಾ? ಇದು ಏನಪ್ಪ ಅಂದರೆ ಮೂರು ಪೂರ್ಣಕ್ಕೆ ಎರಡು ಭಾಗಲೆ ಒಂಬತ್ತು. ಇದೇನಪ್ಪ ಅಂದರೆ ಮಿಕ್ಸ್ಡ್ ಅದ. ಈಗ ಇದೇನಪ್ಪ ಅಂದರೆ ಒಂಬತ್ತು ಮೂರು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಆಗ್ತದೆ, ಹೌದಾ? ಇದೇನಪ್ಪ ಅಂತಂದರೆ ಇಪ್ಪತ್ತೊಂಬತ್ತು ಭಾಗಲೆ ಎಷ್ಟು? ಒಂಬತ್ತು. ಅದೇ ಹೇಗೆ, ಹೌದಾ? ಈಗ ಒಂಬತ್ತೊಂದು ಮಗ್ಗಿದಾಗ ಬರ್ತದ, ಒಂಬತ್ತೈದಲೇ ನಲವತ್ತೈದು, ಒಂಬತ್ತೈದಲೇ ನಲವತ್ತೈದು. ಈಗೇನಪ್ಪ ಅಂದ್ರೆ ಜಸ್ಟ್ ಐದು ಗುಣಲೆ ಇಪ್ಪತ್ತೊಂಬತ್ತು ಮಾಡಿಬಿಡ್ರಿ, ನಮ್ಗೆ ಆನ್ಸರ್ ಸಿಗ್ತದ. ಇಪ್ಪತ್ತೊಂಬತ್ತು ಐದಲೇ ಒಂದುನೂರ ನಲವತ್ತೈದು, ಇದು ಕಿಲೋಮೀಟರ್, ಇದ್ರ ಆನ್ಸರ್. ಓಕೆ, ಇಲ್ಲಿ ಜಸ್ಟ್ ಆಪ್ಷನ್ ಅದ, ಅಷ್ಟೇ ಆಪ್ಷನ್ ತೊಗೊಂಡಿಲ್ಲ, ಹೌದಾ? ಜಸ್ಟ್ ಏನಪ್ಪ ಅಂದ್ರೆ ಜಸ್ಟ್ ನಾವು ಮೆಥಡ್ ಯಾವ ರೀತಿ ಫಾಲೋ ಮಾಡಬೇಕು, ಆನ್ಸರ್ ಜಸ್ಟ್ ಒಂದು ಮಿನಿಟ್ದಾಗ ಎಷ್ಟು ಫೈಂಡ್ ಔಟ್ ಮಾಡ್ಬೇಕಂತಕ್ಕಂಥ ಒಂದು ಮೆಥಡ್ ಅಷ್ಟೇ. ಓಕೆನಾ? ಸಿಂಪಲ್, ಒಂದು ನೂರ ನಲವತ್ತೈದು ಕಿಲೋಮೀಟ್ರ್ ಆನ್ಸರ್. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ, ಬೀಜಗಣಿತದಲ್ಲಿ ಕೇಳಿರ್ತಕ್ಕಂಥ ಅಲ್ಜೆಬ್ರಾ ಎಕ್ಸ್ಪ್ರೆಷನ್ ಕ್ವಶನ್, ಹೌದಾ? ಬೀಜಗಣಿತ ಸಮೀಕರಣದ ಒಂದು ಪ್ರಶ್ನೆ ಅದ. Find the value of x square plus one by x square when x equal to ಅಂತ ಕೊಟ್ಟಾರ, ಹೌದಾ? ಈಗ ಎಕ್ಸ್ ಅಂತ ಕೊಟ್ಟರೆ ನಮ್ಗೆ ಆಲ್ರೆಡಿ ಏನಂತ ಅಂದರೆ ಟೂ ಪ್ಲಸ್ ರೂಟ್ ತ್ರೀ ಅಂತದ, ಹೌದಾ? ಈಗ ಒನ್ ಬೈ ಎಕ್ಸ್ ವ್ಯಾಲ್ಯೂ ಬೇಕಲ್ಲ ನಮಗೆ. ಒನ್ ಬೈ ಎಕ್ಸ್ ಅಂತಂದ್ರೆ ಇದ್ರ ರೆಸಿಪ್ರೋಕಲ್ ಏನಾಗಿರ್ತದೆ ಅಂದರೆ ಪ್ಲಸ್ ಇದ್ದದನ್ನು ಮೈನಸ್ ಆಗಿರ್ತದೆ. ಇಷ್ಟೇ, ಜಮ್ ಜಸ್ಟ್ ಸಿಂಪಲ್. ಎಕ್ಸ್ ಇದ್ದು ಕೊಟ್ಟಿರಂತಂದರೆ ಒನ್ ಬೈ ಎಕ್ಸ್ ಅಂತಂದ್ರೆ ಅದು reciprocal two minus root three ಆಗಿರ್ತದೆ. ಇಷ್ಟು ಗೊತ್ತಿರ್ಬೇಕು ನಮಗೆ, ಹೌದಾ? ಇದಕ್ಕೆ ಇದಕ್ಕೆ ಬಿಟ್ಟರೆ ಇದಕ್ಕೇನಪ್ಪ ಅಂದ್ರೆ ಈಗ ನಮಗೇನು ಕೇಳ್ಯಾರ, x square plus one by x square ಅಂತ ಕೇಳ್ಯಾರ. ಜಸ್ಟ್ ಇದಕ್ಕೊಂದು ಫಾರ್ಮುಲಾ ಅದ, x plus one by x whole square ಈ ಟೈಪ್ ಇತ್ತು ಅಂತಂದರೆ ಮೈನಸ್ ಟೂ ಮಾಡ್ಕೋಬೇಕು ಜಸ್ಟ್. ಇದಕ್ಕೆ ಏನಿಲ್ಲ, ಸಿಂಪಲ್ ಆಗಿರ್ತಕ್ಕಂಥ ಇದು ಒಂದು ಫಾರ್ಮುಲಾ ನೆನ್ಪಿಟ್ಕೋರಿ. ಈ ಟೈಪ್ ಬತ್ತು ಯಾವುದೇ ಕ್ವಶನ್ ಬತ್ತಪ್ಪ ಅಂದರೆ ಇದೊಂದು just formula, x plus one by x ಅಂತ ವ್ಯಾಲ್ಯೂ ಗೊತ್ತದ ನಮ್ಗೆ. ಎಷ್ಟಪ್ಪ ಅಂತಂದರೆ ಏನಿಲ್ಲ, ಅದ್ರದ್ದು ಎಷ್ಟು ಬರ್ತದೆ ಅಂತಂದರೆ x plus one by x. ಇದು ಯಾವ ರೀತಿಯಪ್ಪ ಅಂತಂದರೆ ನೋಡ್ರಿ, ಇಲ್ಲಿ ನಡಬರ್ಕ ಪ್ಲಸ್ ಅದ, ಹೌದಾ? ಪ್ಲಸ್ ಸೈನ್ ಇದು ಎಕ್ಸ್ ಸ್ಕ್ವೇರ್. ಇದು ನೆಕ್ಸ್ಟ್ ಏನಪ್ಪ ಅಂತಂದರೆ ಇದು ಒನ್ ಬೈ ಎಕ್ಸ್ ವ್ಯಾಲ್ಯೂ ಅದ. ಈಗ plus three minus three cancel ಆಗ್ತದೆ. ಟೂ ಪ್ಲಸ್ ಟು ಎಷ್ಟು ಅಂತ ಹೇಳ್ರಿ? ಫೋರ್ ಆಗ್ತದೆ. ಅದ್ರ ವ್ಯಾಲ್ಯೂ ಬರ್ತದೆ x plus one by x value ಗೊತ್ತೈತೆ ನಮಗೆ. ಅಂದರೆ ಫೋರ್ ಮ್ಯಾಲೆ ಸ್ಕ್ವೇರ್ ಅದ, ಫೋರ್ ಸ್ಕ್ವೇರ್ ಮಾಡಿರಿ ಸಿಕ್ಸ್ಟೀನ್ ಆಯ್ತದ. ಈ ಮೈನಸ್ ಟೂ ಮಾಡಿಬಿಡ್ರಿ, ಎಷ್ಟು? ಹದಿನಾಲ್ಕು. ಇದು ಆನ್ಸರ್, ಸಿಂಪಲ್ ಆಗಿರ್ತಕ್ಕಂಥದ್ದು, ಹೌದಾ? ನೆಕ್ಸ್ಟ್ ನೋಡ್ರಿ, ಫಿಫ್ತ್ ಕ್ವಶನ್ ನೋಡ್ರಿ.
H C F and remainder question ಅದ. ಎಚ್ ಸಿ ಎಫ್ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ತಾರಪ್ಪ ಅಂತಂದರೆ ಇಂಗ್ಲೀಷ್ನಲ್ಲಿ ನೋಡ್ರಿ, the greatest number that divides one thousand five hundred fifty, one thousand eight hundred six and two thousand nine hundred fifty eight leaving the same remainder fourteen in each case, find that number ಅಂತಾರೆ. ಯಾವುದು ನಂಬರ್ ಡಿವೈಡ್ ಮಾಡಿದ್ರೆ ಎಲ್ಲ ನಂಬರ್ದಲ್ಲಿ ಫೋರ್ಟೀನ್ ರಿಮೈಂಡರ್ ಉಳಿಬೇಕು ಅಂಥ ನಂಬರ್ ಯಾವುದು ಅಂತ ಕೇಳ್ಯಾರಲ್ಲಿ. ಆ ಥರ ಕೇಳಿದ್ರೆ ಅಂತಂತಂದರೆ ರಿಮೈಂಡರ್ ಉಳಿತದ ಅಂತಂತ ಪ್ರಶ್ನೆ ಬಂತು ಅಂತಂದ್ರೆ ಜಸ್ಟ್ ಏನಪ್ಪ ಅಂದ್ರೆ ಎಷ್ಟು ರಿಮೈಂಡರ್ ಉಳಿತದ ಹೇಳ್ರಿ ಇಲ್ಲಿ? ಫೋರ್ಟೀನ್ ಉಳಿತದ. ಫೋರ್ಟೀನ್ ಅದ ಅಂತಂತಂದ್ರೆ ಎಲ್ಲ ನಂಬರ್ಸ್ ಒಳಗೆ ಏನಪ್ಪ ಅಂತಂದರೆ ಫೋರ್ಟೀನ್ ಮೈನಸ್ ಮಾಡಿ ಬರ್ಕೋಬೇಕು ನಂಬರ್. ಎಲ್ಲದ್ರಾಗ ಫೋರ್ಟೀನ್ ಮೈನಸ್ ಮಾಡ್ಕೊಂಡ್ರೆ ಹೋದ್ರೆ ನೋಡ್ರಿ, one five five zero five ಜೀರೋದಾಗ fourteen minus ಮಾಡ್ರೆ ಎಷ್ಟು ನಂಬರ್ ಬರ್ತದೆ ನಮಗೆ ಹೇಳ್ರಿ? ಒನ್ ಫೈವ್ ಸಿಕ್ಸ್ ಸಿಗ್ತದೆ ಮೈನಸ್ ಮಾಡಿದ್ರೆ. Next one thousand eight hundred ಸಿಕ್ಸ್ದಾಗ ಏನು ಮೈನಸ್ ಫೋರ್ಟೀನ್ ಮೈನಸ್ ಮಾಡಿದ್ರೆ ಅದು ಎಷ್ಟು ಸಿಗ್ತದೆ ಅಂತಂದರೆ ಒನ್ ಸೆವೆನ್ ನೈನ್ ಟೂ ಸಿಗ್ತದೆ ನಮಗೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇನ್ನೊಂದು ನಂಬರ್ ಯಾವುದು? Two thousand nine hundred fifty ಏಯ್ಟ್ದಾಗ minus ಮಾಡಿದ್ರೆ ಅದು ನಮಗೆ ಸಿಗ್ತದೆ ಟೂ ನೈನ್ ಫೋರ್ ಫೋರ್ ಅಂತ ಸಿಗ್ತದೆ, ಹೌದಾ? ಇಷ್ಟು ಸಿಗ್ತು. ಈ ಮೂರು ನಂಬರ್ ಈಗ ಯಾವ ಆಪ್ಷನ್ದಾಗ ನೋಡ್ಕೊಂಡು ಡಿವೈಡ್ ಮಾಡ್ಬೋದು, ಯಾವ ನಂಬರ್ ನಮಗೆ ಡಿವೈಡ್ ಆಗ್ತದೆ ಅಂತಕ್ಕದ್ದು. ಆಪ್ಷನ್ ಡೈರೆಕ್ಟಾಗಿ ಈ ಥರ ಇದ್ದಾಗ ಆಪ್ಷನ್ ತೊಗೊಂಡು ಡಿವೈಡ್ ಮಾಡಿರಿ. ಆ ಯಾವ ನಂಬರ್ನಲ್ಲಿ ಮೂರು ನಂಬರ್ ಡಿವೈಡ್ ಆಗ್ತದೆ ಅದೇ ಆನ್ಸರ್ ಆಗಿರ್ತದೆ ಅದು. ಇಲ್ಲಾಂದ್ರೆ ಏನಪ್ಪ ಅಂದ್ರೆ ಜಸ್ಟ್ ಏನಪ್ಪ ಅಂದರೆ ಇದು ಮೂರರದ್ದು ಎಚ್ ಸಿ ಎಫ್ ಫೈಂಡ್ ಔಟ್ ಮಾಡ್ಕೊರಿ. ಅದು ಎಚ್ ಸಿ ಎಫ್ ಬತ್ತಂತಂದರೆ ಪ್ರೈಮ್ ಫ್ಯಾಕ್ಟ್ರೇಷನ್ ಮಾಡ್ಬೋದು, ಹೌದಾ? ಎಲ್ ಸಿ ಎಮ್ ತೆಗ್ದಂಗೆ ಕೂಡ ಅದ್ರ ಆ ಟೈಪ್ನು ಮಾಡ್ಬೋದು ಈ ಥರ, ಹೌದಾ? ಈ ಮೂರು ನಂಬರ್ ಏನಪ್ಪ ಅಂದ್ರೆ ಈ ಥರ ನಾವು ತೊಗೊಂಡು ಟೂದಿಂದ ಮಾಡ್ಕೋತ ಹೋದೆವು ಅಂತಂದರೆ ನಮಗೆ ಆರಾಮಾಗಿ ಏನಪ್ಪ ಅಂತಂದರೆ ಎಲ್ಲ ಟೂ ನಂಬರ್ದಲ್ಲಿ ಕ್ಯಾನ್ಸಲ್ ಆಗ್ತಕ್ಕಂಥವು ಅವು, ಹೌದಾ? ಈ ಥರನೂ ಮಾಡ್ಬೋದು ನೀವು. ಟೂ ಸೆವೆನ್ ಝ ಫೋರ್ಟೀನ್, ಟೂ ಸಿಕ್ಸ್ ಝ ಟೂ ಸಿಕ್ಸ್ ಝ ಈ ಟೈಪ್, ಟೂ ಏಟ್ ಝ ಟೂ ಫೋರ್ ಝ. ನೋಡಿರಿ, ಇಲ್ಲೊಂದು ಕ್ಯಾರಿ ಉಳಿತದಲ್ಲ, ಟೂ ನೈನ್ ಝ ಏಯ್ಟೀನ್, ನೆಕ್ಸ್ಟ್ ಟೂ ಸಿಕ್ಸ್ ಝ ಟ್ವೆಲ್ ಆಯಿತು. ಈ ಥರ ಟೂ ಒನ್ ಝ ಟೂ ಫೋರ್ ಝ ಏಯ್ಟ್, ಟೂ ಸೆವೆನ್ ಝ ಫೋರ್ಟೀನ್, ಟೂ ಟೂ ಝ ಈ ಟೈಪ್ ಹಿಂಗೆ ಮಾಡ್ಕೊತ ಹೋರಿ. ಅದೇನಪ್ಪ ಅಂತಂದರೆ ಟೂದಿಂದ ಪೂರ ಕ್ಯಾನ್ಸಲ್ ಆತ. ಟೂ ಪವರ್ ಎಷ್ಟು ಆಗ್ತಾವ ಅಂತಂದರೆ ಟೂ ಪವರ್ ಸೆವೆನ್ ಆಗ್ತಾವೆ. ಟೂ ಪವರ್ ಸೆವೆನ್ ಅಂತಂತಂದರೆ ಒನ್ ಟ್ವೆಂಟಿ ಏಯ್ಟ್ ಆನ್ಸರ್ ಬಂದಿರ್ತದೆ ನಮಗೆ, ಹೌದಾ? ಇದು ಎಚ್ ಸಿ ಎಫ್ ಇದರ ಆನ್ಸರ್. ಓಕೆ, ಸಿಂಪಲ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಆರನೇ ಪ್ರಶ್ನೆ. A shopkeeper buys a book for six hundred. He increases its price by fifteen percent and then gives a ten percent discount. Find the selling price of the book. ನೋಡ್ರಿ, ಫಸ್ಟ್ ಫಿಫ್ಟೀನ್ ಪರ್ಸೆಂಟ್ ಇನ್ಕ್ರೀಸ್ ಮಾಡ್ಯಾನ, ಸೆಕೆಂಡ್ ಏನಪ್ಪ ಅಂದರೆ ಟೆನ್ ಪರ್ಸೆಂಟ್ ಡಿಕ್ರೀಸ್ ಮಾಡ್ಯಾನ, ಹೌದಾ? ಒಬ್ಬ ವ್ಯಾಪಾರಿ ಆರುನೂರಕ್ಕೆ ಒಂದು ಪುಸ್ತಕವನ್ನು ಖರೀದಿಸುತ್ತಾನೆ. ಅದರ ಬೆಲೆಯನ್ನು ಹದಿನೈದು ಪರ್ಸೆಂಟೇಜ್ ಹೆಚ್ಚಿಸಿ ನಂತರ ಹತ್ತು ಪರ್ಸೆಂಟೇಜ್ ರಿಯಾಯಿತಿ ನೀಡುತ್ತಾನೆ. ಪುಸ್ತಕದ ಮಾರಾಟ ಬೆಲೆ ಎಷ್ಟು ಅಂತ ಕೇಳ್ಯಾನ. ಹೌದಾ? ಪುಸ್ತಕದ ಮಾರಾಟ ಬೆಲೆ ಎಷ್ಟು ಅಂತ ಕೇಳಿದ್ರೆ ಅಂದ್ರೆ ಹೆಚ್ಚಿಗೆ ಮಾಡಿ ಕಡಿಮೆ ಮಾಡ್ತಕ್ಕಂಥದ್ದು. ಹೌದಾ? ಸಿಕ್ಸ್ ಹಂಡ್ರೆಡ್ಗೆ ಏನಪ್ಪ ಅಂತಂದರೆ ಈಗ ಸಿ ಪಿ ಇದು ಕಾಸ್ಟ್ ಪ್ರೈಸ್ ಎಷ್ಟದಪ್ಪ ಅಂತಂದರೆ ಸಿಕ್ಸ್ ಹಂಡ್ರೆಡ್ ಅದ. ಹೌದಾ? ಈ ಸಿಕ್ಸ್ ಹಂಡ್ರೆಡ್ ಅದ ಅಂತಂತ ಇದು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಬೇಕು. ಹೌದಾ? ಹೆಚ್ಚಿಸ್ಬೇಕು. ಈಗ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಮಾಡ್ಬೇಕಂತಂದ್ರೆ ಎಷ್ಟು ಆಗ್ತದೆ ಹೇಳ್ರಿ? ಇದು ಸಿಕ್ಸ್ ನೈಂಟಿ ಆಗ್ತದೆ. ಹೌದಾ? ನೂರಕ್ಕೆ ಹದಿನೈದು ರೂಪಾಯಿ ಹೆಚ್ಚಿಗೆ ಮಾಡ್ಕೋತವ್ರಿ. ಆರುನೂರಕ್ಕೆ ಎಷ್ಟು ಆಗ್ತದೆ? ಸಿಕ್ಸ್ ನೈಂಟಿ ಆಗ್ತದೆ. ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಂಡು ಹಿಡ್ಕೋಬೇಕು. ಎಷ್ಟಕ್ಕಂತಂದರೆ ಆರುನೂರ ತೊಂಬತ್ತಕ್ಕೆ ಏನಪ್ಪ ಅಂತಂದರೆ ಟೆನ್ ಪರ್ಸೆಂಟ್ ಅಂದರೆ ಟೆನ್ ಪರ್ಸೆಂಟ್ ಪರ್ಸೆಂಟೇಜ್ ಅಂದರೆ ಹಂಡ್ರೆಡ್ ತೊಗೋಬೋದು ತಳಗ. ಹೌದಾ? ಈ ಜೀರೋ ಜೀರೋ ಕಟ್ ಆಗ್ತದೆ, ಇದೊಂದು ಜೀರೋ ಇದೊಂದು ಜೀರೋ ಕಟ್ ಆಯ್ತು. ಎಷ್ಟು ಬರ್ತಪ್ಪ? ಸಿಕ್ಸ್ಟಿ ನೈನ್. ಆರುನೂರ ತೊಂಬತ್ತಕ್ಕೆ ಹತ್ತು ಪರ್ಸೆಂಟೇಜ್ ಅಂತಂದ್ರೆ ಅರವತ್ತೊಂಬತ್ತು ರೂಪಾಯಿ ಆಯಿತು. ಹೌದಾ? ಅರವತ್ತೊಂಬತ್ತು ರೂಪಾಯಿ ಅಂತಂತಂದರೆ ಈಗ ಜಸ್ಟ್ ಏನಪ್ಪ ಮಾಡಬೇಕು ಅಂತಂದರೆ ಈಗ ಆರುನೂರ ತೊಂಬತ್ತದ. ಹೌದಾ? ಈ ಆರುನೂರ ತೊಂಬತ್ತರದಾಗ ಎಷ್ಟು ಕಡಿಮೆ ಮಾಡ್ಬೇಕು ನಾವು? ಅರವತ್ತೊಂಬತ್ತು ರೂಪಾಯಿ ಮೈನಸ್ ಮಾಡಿರಿ. ಹೌದಾ? ಆರುನೂರ ತೊಂಬತ್ತು ಮೈನಸ್ ಅರವತ್ತೊಂಬತ್ತು ಎಷ್ಟಪ್ಪ ಉಳಿತದ? ಸಿಕ್ಸ್ ಟ್ವೆಂಟಿ ಒನ್ ಉಳಿತದೆ. ಇದು answer. Six twenty one is the right answer ಆಗಿರ್ತದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ ನೋಡ್ರಿ. ಸಿಂಪಲ್ ಇಂಟ್ರೆಸ್ಟ್ ಮ್ಯಾಗ ಡಬಲ್ ಮನಿ ಡಬಲ್ ಯಾವ ರೀತಿ ಮಾಡ್ಬೇಕು? ಸರಳ ಬಡ್ಡಿ ಹಣ ಮೈನಸ್ ಡಬಲ್ ಹಣ ಡಬಲ್ ಆಗುವ ಒಂದು ಪ್ರಶ್ನೆ. ಹೌದಾ? Find the time required for a sum of money to double at a simple interest rate of six integer one by four percent per annum. ವಾರ್ಷಿಕ ಆರು ಪೂರ್ಣಾಂಕ ಒಂದು ನಾಲ್ಕು ಅಂಶ ಸರಳ ಬಡ್ಡಿ ದರದಲ್ಲಿ ಒಂದು ಮೊತ್ತದ ಹಣ ಡಬಲ್ ಆಗಲು ಬೇಕಾದ ಅವಧಿ ಎಷ್ಟು ಎಷ್ಟು ವರ್ಷ ಅಂತ ಕೇಳ್ಯಾನ. ಈ ಟೈಪ್ ಕೇಳಿದ್ರೆ ಅಂತಂದರೆ ನೆಕ್ಸ್ಟ್ ಏನಪ್ಪ ಅಂದರೆ question number one, T equal to hundred ಭಾಗಲೆ T equal to hundred ಅಷ್ಟು ತಗೋರಿ. ಆರ್ ವ್ಯಾಲ್ಯೂ ಅಂತಂದರೆ ಇದು ಆರು ಇಪ್ಪತ್ನಾಲ್ಕು ಒಂದು ಇಪ್ಪತ್ತೈದು, ಇಪ್ಪತ್ತೈದು ಭಾಗಲೆ ನಾಲ್ಕು, ಇಪ್ಪತ್ತೈದು ಭಾಗಲೆ ನಾಲ್ಕು. ಇದು ನಾಲ್ಕರಲ್ಲಿ ಹಂಡ್ರೆಡ್ ಕ್ಯಾನ್ಸಲ್ ಮಾಡ್ಕೊಳ್ಬೋದು. ಹೌದಾ? ಕ್ಯಾನ್ಸಲ್ ಮಾಡಿಕೊಡ್ರಿ. ನಾಲ್ಕು ಅಂದರೆ ನಾಲ್ಕು ಎರಡು ಎಂಟು, ಎಷ್ಟು ಉಳಿತು? ಎರಡು ಉಳಿತು. ನಾಲ್ಕು ಐದಲೆ ಇಪ್ಪತ್ತು. ಹೌದಾ?
ನಾಲ್ಕು ಎರಡು ಎಂಟು, ಒಂದು ನಿಮಿಷ. ಏನಿಲ್ಲ, ಜಸ್ಟ್ ಏನಪ್ಪ ಅಂದರೆ ಹಂಡ್ರೆಡ್ ಬಾಗಲೆ ಇಪ್ಪತ್ತೈದು ಬಾಗಲೆ ನಾಲ್ಕು, ಹೌದಾ? ಜಸ್ಟ್ ಏನಪ್ಪ ಅಂದರೆ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೆ, ಹೌದಾ? ಟಿ ಈಕ್ವಲ್ ಟು ಏನಂತಂದರೆ ಜಸ್ಟ್ ಏನಪ್ಪ ಅಂದರೆ ಇದು ಮೇಲೆ ಹೋಗ್ಬೇಕು. ಫೋರ್ ಒನ್ ಬೈ ಫೋರ್ ಅಂತಂತಂದರೆ ಏನಂತಂತಂದರೆ ಇಲ್ಲಿ ನೋಡ್ರಿ, ಫೋರ್ ಇಂಟು ಫೋರ್ ಆಗ್ಬಿಡ್ತದೆ, ಹೌದಾ? ನಾಲ್ಕು ನಾಲ್ಕಲೆ ಹದಿನಾರು ಆನ್ಸರ್, ಓಕೆನಾ? ಸರಳ ಬಡ್ಡಿ ಒಂದು ದೊಡ್ಡದು ಡಬಲ್ ಹಣ ಆಗೋಬೇಕಾದ ಅವಧಿ ಎಷ್ಟು ಅಪ್ಪ ಅಂತಂದರೆ ಸಿಕ್ಸ್ಟೀನ್ ಇಯರ್ಸ್. ಎಷ್ಟು ಬೇಕು? ಹದಿನಾರು, ಓಕೆನಾ? ಹದಿನಾರು ವರ್ಷ ಬೇಕಂತ ಅಂದಂಗೆ. ನೆಕ್ಸ್ಟ್ ನೋಡ್ರಿ, ಮುಂದಿನ ಕ್ವಶನ್. ಈ ಟೈಪ್ ಇದ್ದಾಗ ಏನಪ್ಪ ಅಂತಂದರೆ ಬೀಜಗಣಿತ ಘನ ಮಾದರಿ ಪ್ರಶ್ನೆ ಇದೆ. A square minus three minus three B square by nine whole cube plus three B square by nine minus six C square by eighteen power plus six square eighteen minus. ಇದೇನಪ್ಪ ಅಂತ ಈ ಟೈಪ್ ಇತ್ತು ಅಂದರೆ ನಾವು ಜಸ್ಟ್ ಈಗ ಇದು ಇದು ಕ್ಯಾನ್ಸಲ್ ಮಾಡ್ಕೋಬೇಕು. ತ್ರೀ ಒನ್ ಜ ತ್ರೀ ತ್ರೀ ಜ, ಹೌದಾ? ಇಲ್ಲಿ ತ್ರೀ ಒನ್ ಜ ತ್ರೀ ತ್ರೀ ಜ ನೈನ್ ಕ್ಯಾನ್ಸಲ್ ಆಯ್ತಾ? ಇಲ್ಲಿ ಸಿಕ್ಸ್ ಒನ್ ಜ ಸಿಕ್ಸ್ ತ್ರೀ ಜ ಏಯ್ಟೀನ್, ಇಲ್ಲಿ ಸಿಕ್ಸ್ ಒನ್ ಜ ಸಿಕ್ಸ್ ತ್ರೀ ಜ ಏಯ್ಟೀನ್. ಓಕೆ, ಎಲ್ಲ ಕಡೆ ನೋಡ್ರಿ, A value A square by three, B square by nine, B square by three, C square by three, ಹೌದಾ? C square by three, A square by three ಎಲ್ಲನೂ ಸೇಮ್ ಅದು, ಹೌದಾ? ಈಗ ನಮಗೊಂದು ಈ ಥರ ಇತ್ತಪ್ಪ ಅಂದರೆ ನಮಗೊಂದು formula three X Y Z ಅಂತೇಳಿ, ಹೌದಾ? ಕ್ಯೂಬ್ ಇದ್ದಿದ್ದು ಈಕ್ವಲ್ ಟು ಇದ್ದಿದ್ದು, ಹೌದಾ? ಇದಕ್ಕೇನಪ್ಪ ಅಂತಂದರೆ ಜಸ್ಟ್ ಏನಂತಂದ್ರೆ ತ್ರೀ ಇಂಟು ಇದೊಂದು ಫಸ್ಟಿನ ಏನಪ್ಪ ಅಂದರೆ ಎಕ್ಸ್ ಅಂತ ತಿಳ್ಕೊಬೇಕು. ಫಸ್ಟಿಂದು ಏನಪ್ಪ ಅಂತಂದರೆ ಎ ಸ್ಕ್ವಯರ್ ಇದ್ರೊಳಗೆ ಎರಡರದಾಗ ಎಲ್ಲ ಕಡೆ ಏನಪ್ಪ ಅಂದರೆ ತ್ರೀ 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 ಇದೆ, ಹೌದಾ? ತ್ರೀ ಕಾಮನ್ ಹೊರಗೆ ತೆಗಿಬೇಕು. ಏನಪ್ಪ ಅಂದರೆ ಫಸ್ಟ್ ಇದು ತ್ರೀ ಆ್ಯಸ್ಟೀಸ್ ಇಟ್ಕೊಂಡು ಒನ್ ಬೈ ತ್ರೀ ಕ್ಯೂಬ್ ಅದಲ್ಲ, ಅದಕ್ಕಾಗಿ ಏನಪ್ಪ ಅಂದ್ರೆ ಕಾಮನ್ ತಗೊಂಡು ಇಟ್ಕೋರಿ ಇದಕ್ಕೆ ತ್ರೀ. ಈಗ ಏನು ಉಳಿತದ ಅಂತಂದರೆ ಕಾಮನ್ ತಗೊಂಡಾಗ one by three whole cube. Next ಏನಪ್ಪ ಅಂತಂದರೆ ಒಳಗಡೆ ಉಳಿತಕ್ಕಂಥದ್ದು A square minus B square ಉಳಿತು ಒಂದು ಬ್ರ್ಯಾಕೆಟ್. ನೆಕ್ಸ್ಟ್ ಅದೇ ಥರ B square minus C square ಉಳಿತದೆ. ನೆಕ್ಸ್ಟ್ ಬ್ರ್ಯಾಕೆಟ್ ಏನಪ್ಪ ಅಂತಂದರೆ ಇನ್ನೊಂದು ಬ್ರ್ಯಾಕೆಟಲ್ಲಿ C square minus A square ಅಂತ ಉಳಿತದೆ, ಹೌದಾ? ಇಷ್ಟಿದ್ದಾಗ ಏನಪ್ಪ ಅಂತಂದರೆ ಜಸ್ಟ್ ಈಗ ಏನಪ್ಪ ಅಂತಂದರೆ ನಮಗೆ ಬೇಕಾಗಿದ್ದು ಈಗ ನೋಡಿರಿ, ಇದು ತೆಗಿತೀನಿ ಮ್ಯಾಗಿಂದು ನೋಡಿರಿ.
ಈಗೇನಪ್ಪ ಅಂದರೆ ಈಗ ಈಗ ಸ್ಕ್ವೇರ್ ಮಾಡಿರಿ. ಈಗ ತ್ರೀ ಆ್ಯಸ್ it is ಇಟ್ಕೊಳ್ರಿ. ಏನಪ್ಪ ಅಂತಂದರೆ ಈಗ ತ್ರೀ ಇಂಟು ಈಗ ಒನ್ ಬೈ ಟ್ವೆಂಟಿ ಸೆವೆನ್ ಆಗ್ತದೆ. ಇದು ಕ್ಯೂಬ್ ಮಾಡ್ಕೋಬೇಕು, ಹೌದಾ? ಇದು ಕ್ಯೂಬ್ ಮಾಡ್ಕೊರಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇದಕ್ಕೆ ಹತ್ಕೊಂಡು ಏನಪ್ಪ ಅಂದರೆ A square minus B square ಅಂದರೆ ಎ ಪ್ಲಸ್ ಬಿ, ಇನ್ನೊಂದು ಬ್ರ್ಯಾಕೆಟ್ ಎ ಮೈನಸ್ ಬಿ ಆಗ್ತದೆ. ಇದೇ ಥರ, ಹೌದಾ? ಈಗ ಬಿ ಸ್ಕ್ವೇರ್ ಮೈನಸ್ ಒಂದು ಬಿ ಪ್ಲಸ್ ಸಿ, ಇನ್ನೊಂದು ಬಿ ಮೈನಸ್ ಸಿ ಆಗಿರ್ತದೆ. ಒಂದು ಪ್ಲಸ್ ಒಂದು ಮೈನಸ್, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಇನ್ನೂ ಏನು ಉಳ್ದದ ಅಂತಂದರೆ ಸಿ ಸ್ಕ್ವೇರ್ ಉಳ್ದದ, ಹೌದಾ? ಇದಿಷ್ಟು ತಕೋರಿ. ಈಗ ಇದಿಟ್ಟು ಹೋಯ್ತಪ್ಪ ಅಂತಂದರೆ ಏನು ಉಳಿತು ಅಂತಂದರೆ ಈಗ ಸಿ ಅಂದರೆ ಈಗ ಉಳಿತಕ್ಕಂಥದ್ದು C plus A bracket C minus A. ಇಲ್ಲಿ ತ್ರೀ ಒನ್ ಜ ತ್ರೀ ನೈನ್ ಜ ಕ್ಯಾನ್ಸಲ್ ಆಗ್ತದೆ, ಹೌದಾ? ಇಲ್ಲಿ ಆನ್ಸರ್ ಏನಪ್ಪ ಅಂದರೆ ಜಸ್ಟ್ ಏನಿಲ್ಲ, ಒನ್ ಬೈ ನೈನ್ ಆಪ್ಷನ್ದಾಗ ಇರ್ತದೆ ಇದು. One by nine A plus B, A minus B, B plus C, ಇದು ಎಲ್ಲ ಪೂರ ಮುಂದಿರ್ತದೆ. ಇದು ಆಪ್ಷನ್ ಟಿಕ್ ಹೊಡ್ಕೋಬೇಕು, ಹೌದಾ? ನೋಡೋಕೆ ನಮಗೇನಪ್ಪ ಅಂತಂದರೆ ಕ್ವಶನ್ಗಳನ್ನು ನೋಡಿದ್ರೆ ಅಟ್ರಾಕ್ಷನ್ ಹೆಂಗೆ ಕೊಟ್ಟಿರ್ತಾನೆ ಅಂತಂದರೆ ಕ್ವಶನ್ ನೋಡಿದ್ರೆ ನಾವು ಬಿಟ್ಟು ಬಿಡ್ಬೇಕು, ಹಂಗೆ ಕೊಟ್ಟಿರ್ತಾನೆ, ಹೌದಾ? ಇರತಕ್ಕಂಥದ್ದು ಕ್ವಶನಲ್ಲಿ ಭಾಳ ಈಸಿ ಅದ, ಹೌದಾ? Next question.
ಇವತ್ತಿನ ಕ್ಲಾಸ್ನಲ್ಲಿ ಎಂಟು ಸೂಪರ್ ಟ್ರಿಕ್ಸ್ ಕಲ್ತಿರಿ. ಹೀಗೆ ಇನ್ನೂ ಹೆಚ್ಚಿನ ಒಂದು minute T E T short tricks video ಬೇಕಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು laxmiputra gk classes ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you friends.